Indian sentiments I like very much. Movie ತುಂಬ ಚೆನ್ನಾಗಿ ಎಳ್ಕೊಂಬಂದಿದ್ದಾರೆ. ಎಲ್ಲೋ ನಮ್ಮ ಭಾರತೀಯರು ಕರ್ನಾಟಕದವ್ರದ್ದು ಎಮೋಷನ್ಸ್ ಇದೆ ಅಂತ ನನ್ಗೆ ಅನಿಸ್ತಾ ಇದೆ.
ನಿಮ್ಮ ಹಿನ್ನೆಲೆ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ. ಸೊ ಈಗನೇ Rhythm Movie ನೋಡಿ ಬಂದೆ. ಸೊ ನಾನು ಬಂದು ಈಗ ಎರಡನೇ ಸತಿ ನೋಡ್ತಾ ಇದ್ದೀನಿ. ಮೂರನೇ ವಾರ ಅದು ಹೌಸ್ಫುಲ್ ಆಗಿತ್ತು ನಿನ್ನೆನೂ. ಸೊ ನನಗೆ ಮೂವಿ ತುಂಬ ಇಷ್ಟ ಆಯಿತು. ಫಸ್ಟ್ ಆಫ್ ಆಲ್ ಹಾಡುಗಳು, ಆಮೇಲೆ ಸ್ಟೋರಿ ತುಂಬ ಚೆನ್ನಾಗಿ ಮಂಜು ಮಿಲನ್ ಅವರು ಅದನ್ನು ಡೈರೆಕ್ಟ್ ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ I think ಒಂದು ಟ್ರೂ ಲವ್ ಹೆಂಗಿರಬೇಕು ಅನ್ನೋದನ್ನ ಈ ಮೂವಿಯಲ್ಲಿ ತೋರಿಸಿದ್ದಾರೆ. ಎಷ್ಟೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರೂ ಆ ಟ್ರೂ ಲವ್ ಇದ್ರೆ ಅವರು ಖಂಡಿತ ಆ ಒಂದು ರೀಯುನೈಟ್ ಆಗ್ಬೋದು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. And ಎಲ್ಲಾನು ಚೆನ್ನಾಗಿದೆ ಮೂವಿಯಲ್ಲಿ, ಎಲ್ಲರೂ ಬಂದು ನೋಡಿ.
ಸಿನಿಮಾ ಚೆನ್ನಾಗಿದೆ. ಮ್ಯೂಸಿಕಲ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಕಮ್ ಹೀರೋ ಮಂಜು ಮಿಲನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಒಳ್ಳೆ ಕಂಟೆಂಟ್, ಬಟ್ ಅದ್ಭುತ. ಬಟ್ ಒಂದು ವೃದ್ಧಾಶ್ರಮ ಅದು ಇದು ಎಲ್ಲ ಅದೆಲ್ಲ ತುಂಬಾ ಒಳ್ಳೆ ಬಟ್ ಮನ ಮಿಡಿಯುವಂತ ಒಂದು ಇದು.
ಸಿನಿಮಾ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಪ್ರಯತ್ನ, ಒಂದು ಹೊಸ ಟೀಮು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಮೂವಿ ತುಂಬ ಚೆನ್ನಾಗಿದೆ. ಮ್ಯೂಸಿಕಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕಲ್ ಮೂವಿ Rhythm ಅಂತ ಬೇರೆ ಟೈಟ್ಲ್ ಇಟ್ಟಿದ್ದಾರೆ. ಚೆನ್ನಾಗಿದೆ ಸರ್ ಸಿನಿಮಾ. ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನಿಮಾ. ಯಾವುದೇ ಒಂದು ವಲ್ಗಾರಿಟಿ ಆಗಲಿ ಇದಾಗಲಿ ಸಿನಿಮಾದಲ್ಲಿ ತೋರಿಸಿಲ್ಲ. ಫಸ್ಟು ಆಡಿಯನ್ಸ್ ಬಂದು ಈ ಸಿನಿಮಾ ನೋಡಬೇಕು. ಮೂರನೇ ವಾರ ಇಲ್ಲಿ ಸಕ್ಸಸ್ಫುಲ್ ಆಗಿ ಓಡ್ತಾ ಇದೆ ಸಿನಿಮಾ. ಬೇರೆಯವರು ಬಂದು ನೋಡಿ ಕೂತು ನೋಡೋವಂಥ ಸಿನಿಮಾ. ತುಂಬ ಚೆನ್ನಾಗಿದೆ cinema. Very nice movie.
Movie ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಲವ್ ಸ್ಟೋರಿ ಇದೆ. ಇಂಡಿಯಾ ಮತ್ತೆ ಸಿಂಗಾಪುರ್ ಎರಡು ಕಡೆ ಶೂಟ್ ಮಾಡೋದ್ರಿಂದ ಸೀನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ, ಎಲ್ಲಾ ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ.
ಎಲ್ರಿಗೂ ನಮಸ್ಕಾರ, ನಾನು ಮಹೇಶ್ ಮಹಾದೇವ್.
ನಮಸ್ಕಾರ, ನಾನು ಎ ಟಿ ರವೀಶ್.
ಸೊ ನಮ್ಮ ಸಿನಿಮಾ ಮೂರನೇ ವಾರ ಓಡ್ತಾ ಇದೆ ಅಂಡ್ ರವೀಶ್ ಮ್ಯೂಸಿಕ್ ಮಾಡಿದ್ದಾರೆ ಅಂಡ್ ನಾನು ಕೂಡ ಇದರಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಇವತ್ತು ಖುಷಿ ಆಗ್ತಾ ಇದೆ. ಆಡಿಯನ್ಸ್ ಎಲ್ಲ ಅವ್ರ ಜೊತೆ ಕೂತ್ಕೊಂಡು ಮೂವಿ ನೋಡಿದ್ವಿ. It's very nice and ನಿಮ್ಮ ಒಂದು ಪ್ರೋತ್ಸಾಹ ಖಂಡಿತ ಬೇಕು. ಈಗ 3 ವಾರ ನಡ್ಕೊಂಡು ಬಂದಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಒಳ್ಳೆ ಸಿನಿಮಾನ ನೀವೆಲ್ಲ ಪ್ರೋತ್ಸಾಹ ಕೊಡಬೇಕು.
ಖಂಡಿತ ಒಳ್ಳೆ ರೆಸ್ಪಾನ್ಸ್ ಇದೆ. ಆಕ್ಚುಲಿ ಡೇ ಬೈ ಡೇ ಹೋಗ್ತಾ ಹೋಗ್ತಾ ಇನ್ನೂ ಒಂದು ಕ್ಯೂರಿಯಾಸಿಟಿ ಬರ್ತಾ ಇದೆ ಜನಕ್ಕೆ. ಒಳ್ಳೆ ಸಿನಿಮಾ ಬರ್ತಾ ಇದೆ, ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಮ್ಯೂಸಿಕಲಿ ಅಂತೂ ತುಂಬಾ ಲೈಕ್ ಮಾಡ್ತಾರೆ. ಇಡೀ ಥಿಯೇಟರ್ ಅಲ್ಲಿ ಸಿನಿಮಾ ಮ್ಯೂಸಿಕ್ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು.
ಮ್ಯೂಸಿಕಲ್ ಹೀರೋ ಜೊತೆ
ಇದೊಂದು ಒಳ್ಳೆ ಸ್ಕೋರ್ ಆಗ್ಬೋದು ನಮ್ಮ ಕೆರಿಯರ್ ಅಲ್ಲಿ.
ಒಂದೇನ್ ಬೇಜಾರಾಯ್ತು ಅಂದ್ರೆ, ಒಂದು ಮ್ಯೂಸಿಕಲ್ ಹಿಟ್ ಮೂವಿ, ನಾನು ಸುಮಾರು ಮೂವಿಗಳು ನೋಡ್ತಾನೆ ಇದ್ದೀನಿ. ಸೊ ಇದೊಂದು musical hit super duper movie. So ಬೇಜಾರೇನಂದ್ರೆ, ನಮ್ಮ ಜನ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಕನ್ನಡ ಮೂವಿಗೆ ಸಪೋರ್ಟ್ ಮಾಡ್ತಾ ತುಂಬಾ ಬೇಜಾರಾಯ್ತು. ಸೊ ನಮ್ಮ ಮಂಜು ಮಿಲನ್ ಅವರು ನೆವರ್ ಎಕ್ಸ್ಪೆಕ್ಟೆಡ್, ಫಸ್ಟ್ ಹೇಗೋ ಇರುತ್ತೆ ಅನ್ಕೊಂಡೆ, ಬಟ್ ಒಳಗಡೆ ಕೂತ್ಕೊಂಡ್ಮೇಲೆ ಗೊತ್ತಾಯ್ತು ಸೀನ್ ಟು ಸೀನು ಸಖತ್ತಾಗಿ ಸ್ಕ್ರೀನ್ ಪ್ಲೇ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಆಕ್ಟಿಂಗು, ಸೊ ಎಲ್ಲ ಆನ್ಲೈನ್ ಲೈಕ್ ಎಲ್ಲ ಒಂದು ಎಲ್ಲೂ ಕೂಡ ಒಂದೊಂದು ಸೆಕೆಂಡು ಕೂಡ ನಮಗೆ ಆ ಕಡೆ ಈ ಕಡೆ ಏನಾಗುತ್ತೆ ನೆಕ್ಸ್ಟ್ ಅನ್ನೋ ಕ್ಯೂರಿಯಾಸಿಟಿನ ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ನಾನೇನೇನೋ ಅನ್ಕೊಂಡಿದ್ದೆ, ಬಟ್ ಕ್ಲೈಮ್ಯಾಕ್ಸ್ ಅಂತೂ ಎಕ್ಸ್ಟ್ರಾಡಿನರಿ ಸಖತ್ತಾಗಿದೆ. ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕನ್ನಡ ಸಿನಿಮಾ ಬೆಳೆಸಿ, ನಮ್ಮಂಥ ಹೊಸಬ್ರಿಗೆ ಪ್ರೋತ್ಸಾಹ ಮಾಡಿ, ನಮ್ಮ ಮಂಜು ಮಿಲನ್ ಸರ್ಗೆ ಒಳ್ಳೇದಾಗಲಿ. All the best, thank you.
But ಏನಂದ್ರೆ ಇವತ್ತು ಜನ ಒಳ್ಳೆ ಕಂಟೆಂಟ್ ಬೇಕು, ಕಂಟೆಂಟ್ ಬೇಕು ಅಂತ ಕೇಳ್ತಾರೆ. ಕಂಟೆಂಟ್ ಕೊಟ್ಟಾಗ ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಯಾಕೆ ಅನ್ನೋದು ನಮಗೂ ಗೊತ್ತಿಲ್ಲ. ಬಟ್ ಇನ್ಮೇಲಾದ್ರೂ ಬಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ, Rhythm ಸಿನಿಮಾನ ನೋಡ್ಲಿ, ನಮ್ಗೆಲ್ಲ ಗೆಲ್ಲಿಸ್ಲಿ, ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ.